ಬಲಿಚಕ್ರವರ್ತಿ ದೈತ್ಯ ವಂಶಕ್ಕೆ ಸೇರಿದವನಾದರೂ ಅತ್ಯಂತ ಧರ್ಮನಿಷ್ಠ, ದಾನಶೂರ ಮತ್ತು ಪ್ರಜಾಪಾಲಕನಾಗಿದ್ದ. ಅವನ ಅಧಿಕಾರ ಮತ್ತು ಕೀರ್ತಿ ಮೂರು ಲೋಕಗಳಿಗೂ ಹರಡಿತ್ತು. ತನ್ನ ಶಕ್ತಿಯಿಂದ ಬಲಿ ಇಂದ್ರನ ಸಿಂಹಾಸನವನ್ನು ವಶಪಡಿಸಿಕೊಳ್ಳುವ ಸ್ಥಿತಿಗೆ ಬಂದಾಗ ದೇವತೆಗಳು ಭಯಗೊಂಡು ವಿಷ್ಣುವಿನ ಮೊರೆ ಹೋದರು. ದೇವತೆಗಳನ್ನು ರಕ್ಷಿಸಲು ವಿಷ್ಣುವು ಕುಳ್ಳಗಿನ ಬ್ರಾಹ್ಮಣ ಬಾಲಕನ ರೂಪದಲ್ಲಿ, ಅಂದರೆ ವಾಮನಾವತಾರದಲ್ಲಿ ಬಲಿಯು ಮಾಡುತ್ತಿದ್ದ ಯಜ್ಞಕ್ಕೆ ಆಗಮಿಸಿದ. ವಾಮನನು ಬಲಿಯ ಬಳಿ ದಾನ ಕೇಳಿದಾಗ ದಾನಶೂರನಾದ ಬಲಿ, ನಿನಗೆ ಏನು ಬೇಕು ಕೇಳು, ಕೊಡುತ್ತೇನೆ ಎಂದ. ಆಗ ವಾಮನನು ಮುಗುಳ್ನಗೆಯಿಂದ, ನನಗೆ ಕೇವಲ 3 ಹೆಜ್ಜೆ ಇಡುವಷ್ಟು ಜಾಗ ಸಾಕು ಎಂದ. ಇದನ್ನು ಕೇಳಿದ ಬಲಿಯು ನಕ್ಕು, ಕೇವಲ 3 ಹೆಜ್ಜೆ ಜಾಗವನ್ನೇ ಖಂಡಿತ ಕೊಡುತ್ತೇನೆ ಎಂದು ಮಾತು ಕೊಟ್ಟ. ಆದರೆ ಆಗ ಅಲ್ಲಿಯೇ ಇದ್ದ ಬಲಿಯ ಗುರುವಾದ ಶುಕ್ರಾಚಾರ್ಯರು ಈ ಬಾಲಕ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ವಿಷ್ಣು ಎಂದು ತಿಳಿದು ಬಲಿಗೆ ಎಚ್ಚರಿಕೆ ನೀಡಿದರು. ಆದರೆ ಕೊಟ್ಟ ಮಾತಿನಂತೆ ನಡೆಯುವುದು ಧರ್ಮ ಎಂದು ನಂಬಿದ್ದ ಬಲಿ ಗುರುಗಳ ಮಾತನ್ನು ಮೀರಿ 3 ಹೆಜ್ಜೆ ಜಾಗ ದಾನ ಮಾಡಲು ಸಿದ್ಧನಾದ. ದಾನ ನೀಡುತ್ತಿದ್ದಂತೆ ವಾಮನನು ಕ್ಷಣಾರ್ಧದಲ್ಲಿ ಬೃಹದಾಕಾರವಾಗಿ ಬೆಳೆದು ಆತನೇ trivikrama. ತನ್ನ ಮೊದಲ ಹೆಜ್ಜೆಯಿಂದ ಇಡೀ ಭೂಲೋಕವನ್ನು, ಎರಡನೇ ಹೆಜ್ಜೆಯಿಂದ ಸ್ವರ್ಗಲೋಕವನ್ನು ಆಕ್ರಮಿಸಿದ. ಮೂರನೇ ಹೆಜ್ಜೆ ಎಲ್ಲಿ ಇಡಲಿ ಎಂದು ಬಲಿಯನ್ನು ಕೇಳಿದಾಗ ಬಲಿಚಕ್ರವರ್ತಿಯು ತನ್ನ ಮಾತನ್ನು ಉಳಿಸಿಕೊಳ್ಳಲು ತನ್ನ ಶಿರವನ್ನೇ ಅರ್ಪಿಸಿದ. ಭಗವಂತನು ತನ್ನ ಪಾದವನ್ನು ಬಲಿಯ ತಲೆಯ ಮೇಲಿಟ್ಟು ಅವನನ್ನು ಪಾತಾಳ ಲೋಕಕ್ಕೆ ಕಳುಹಿಸಿದನು. ಬಲಿಯ ಭಕ್ತಿಗೆ ಮೆಚ್ಚಿದ ವಿಷ್ಣು ಬಲಿಗೆ ವರ ನೀಡಿ, ವರ್ಷಕ್ಕೊಮ್ಮೆ ನೀನು ಭೂಲೋಕಕ್ಕೆ ಬಂದು ನಿನ್ನ ಪ್ರಜೆಗಳನ್ನು ನೋಡಬಹುದು ಎಂದು ಆಶೀರ್ವದಿಸಿದ. ಅದೇ ದಿನವನ್ನು Balipadyami ಎಂದು ಆಚರಿಸುತ್ತೇವೆ. ಈ ದಿನ ದಾನ ಮತ್ತು ಸತ್ಯದ ಸಂಕೇತವಾದ ಬಲಿಯನ್ನು ಸ್ಮರಿಸಲಾಗುತ್ತದೆ. ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿಯಬೇಕೆಂದರೆ ಕೆಳಗಿರುವ ಲಿಂಕ್ ಅನ್ನು ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋವನ್ನು ವೀಕ್ಷಿಸಿ.